ಸ್ನೇಹಿತರೆ ನೋಡಿ, ಒಬ್ಬಟ್ಟು ಹಾಕುವಂತ ಹಂಚನ್ನ ಕ್ಲೀನ್ ಮಾಡ್ತಾವ್ರೆ, ಉಪ್ಪು ಹಾಕ್ತಾವ್ರೆ. ಏನಕ್ಕೆ ಅಂತ ಕೇಳಿದ್ಕೆ ಒಬ್ಬಟ್ಟು ಹಾಕಕ್ಕೂ ಮುಂದೆ ಉಪ್ಪು ಹಾಕಿ ಮತ್ತೆ ಈರುಳ್ಳಿ ಹಾಕ್ಬೇಕಂತೆ. ಈರುಳ್ಳಿ ಹಾಕೊಂಡ್ಬರ್ಕು.
ಹೋಗ್ತದೆ.
ಇಲ್ಲಿ ಈ ತರ ಹಂಚನ್ನ ಕ್ಲೀನ್ ಮಾಡ್ಲಿಲ್ಲ ಅಂದ್ರೆ ಒಬ್ಬಟ್ಟು ಹಾಕ್ಬೇಕಾದ್ರೆ ಒಬ್ಬಟ್ಟು ಕಿತ್ಕೊಂಡು ಬೀಳುತ್ತೆ, ನೀಟಾಗಿರಲ್ಲ ಅನ್ನೋ ಒಂದು ಐಡಿಯಾ. ನೋಡಿ, ನೋಡ್ಕೊಳ್ಳಿ. ಯಾರೆಲ್ಲ ಒಬ್ಬಟ್ಟು ಹಾಕ್ತೀರಾ, ಒಬ್ಬಟ್ಟು ನೀಟಾಗಿ ಬರ್ದಿರ ಹಂಚೆ ಕಚ್ಕೊತಾ ಇರ್ತದೆ, ಅವರೆಲ್ಲ ಈ ಮೆಥಡ್ನ ಯೂಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಇರೋಂಥ ಗಲೀಜೆಲ್ಲ ಹೋಗ್ತಾ ಇದೆ. ಗಲೀಜ್ ಅಂತಂದ್ರೆ ಎಣ್ಣೆದು, ಆಮೇಲೆ ಏನೋ ತಪ್ಪು ತಪ್ಪಾಗೆಲ್ಲ ಅರ್ಥೈಸ್ಕೋಬೇಡಿ. ನೋಡಿ, ಇಷ್ಟೊಂದು ಎಣ್ಣೆದು ಜಿಡ್ಡಿದ್ರೆ ಎಲ್ಲಿ ಒಬ್ಬಟ್ಟು ಬರ್ತವೆ? ಒಂದು ಒಳ್ಳೆ ಮೆಥಡು, ಯಾರಿಗೆ ಯೂಸ್ ಆಗ್ತದೆ ನೋಡ್ಬಿಟ್ಟು ಕಮೆಂಟ್ಸ್ ಮಾಡಿ, ಹಾಗೆ ಒಂದು ವಿಡಿಯೋ ಮಾಡಿ ಹಾಕಿ. ಸ್ನೇಹಿತರೆ, ಉಪ್ಪು ಮತ್ತೆ ಈರುಳ್ಳಿಯಿಂದ ಹಂಚನ್ನ ತೊಳೆದು ಹಾಕಿದ್ರೆ ಎಷ್ಟು ನೀಟಾಗಿ ಒಬ್ಬಟ್ಟು ಬರ್ತವೆ ತೋರಿಸ್ತೀನಿ ನೋಡಿ.
ಎಣ್ಣೆ ಹಾಕು, ಎಣ್ಣೆ ಹಾಕೋತಾರ.
ಓ, ಹೊಗೆ ಬರ್ ನೋಡಿ ಸ್ನೇಹಿತರೆ, ಉಪ್ಪು ಮತ್ತೆ ಈರುಳ್ಳಿಯಿಂದ ತೊಳೆದಿರೋಂಥ ಹೆಂಚ್ ಮೇಲೆ ಒಬ್ಬಿಟ್ಟು ಹಾಕ್ತಾ ಇದೀವಿ.
ಟೋಟಲ್ ಉಯ್ತಾರೆ ಎಣ್ಣೆ ತಲೆಗೆ.
ತಿರ್ಬಾಕ್ಬೇಕಾದ್ರೆ ತೋರಿಸ್ತೀನಿ. ಆ ಥರ ನೀಟಾಗಿ ತೊಳಿಲಿಲ್ಲ ಅಂದ್ರೆ ಎಲ್ಲ ಕಚ್ಕೊಂಡ್ಬಿಡುತ್ತೆ ಹಂಚಿಕೆ. ನೋಡಿ, ನೀಟಾಗಿ ತೊಳೆದಿರುತ್ತೆ, ಎಷ್ಟು ನೀಟಾಗಿ ಬರ್ತಾ ಇದೆ. ಖಂಡಿತ ಈ ಟಿಪ್ಸ್ನ.